ನಾನು ನಿಮ್ಮ ಮೂಲಕ ಕೇಳ್ತೇನೆ, ರಾಮನ ಆದರ್ಶಗಳ ಮುಖ್ಯನೇ ಹೊರತು ಪ್ರತಿಮೆ ಅಲ್ಲ. ಪ್ರತಿಮೆನೂ ಬೇಕು ಪೂಜಿಸ್ಲಿಕ್ಕೆ. ಬಹುಶಃ ಈ ದೇಶದಲ್ಲಿ ಯಾರಾದರೂ ವಚನ ಭ್ರಷ್ಟಿದ್ರೆ ನಂಬರ್ ಒನ್ ಮಿಸ್ಟರ್ ಮೋದಿ. ನಾವು ಐದು ಗ್ಯಾರಂಟೀಸ್ ಅನ್ನ ಕೊಟ್ಟಿದ್ವಿ, ಐದು ಗ್ಯಾರಂಟೀಸ್ ಅನ್ನ ಯಥಾವತ್ತಾಗಿ ಜಾರಿಗೆ ತಂದಿದ್ದೇವೆ. ಇದು ರಾಮನ ಆದರ್ಶಗಳ ಹಿನ್ನೆಲೆಯಲ್ಲಿ. ರಾಮ ರಾಮ ಅಂದ್ರೆ ಕೊಟ್ಟ ಮಾತಿನ ರೀತಿ ನಡ್ಕೊಳ್ಳುವಂತ ಮರ್ಯಾದಾ ಪುರುಷೋತ್ತಮ. ಮೋದಿಯವರು ರಾಮಾಯಣ ಓದಿದಾರೋ, ತುಳಸಿ ರಾಮಾಯಣ ಓದಿದಾರೋ,
Kambaramayanam,
ಅಥವಾ ರಾಜಗೋಪಾಲಾಚಾರ್ಯವರ ಇಂಗ್ಲಿಷ್ ರಾಮಾಯಣ ಓದಿದಾರೋ, ಅಥವಾ ಮಹರ್ಷಿ ವಾಲ್ಮೀಕಿ ಬರೆದಂತ ಸಂಸ್ಕೃತದ ರಾಮಾಯಣ ಓದಿದ್ದಾರೋ, ಅಥವಾ ಕುವೆಂಪುರವರು ಬರೆದಂತ ಕನ್ನಡದ ರಾಮಾಯಣ ಓದಿದ್ದಾರೋ, ಅಥವಾ ಕಂಬರಾಮಾಯಣ ತಮಿಳಲ್ಲಿ ಬರೆದಿರ್ತಕ್ಕಂಥದ್ದು ಓದಿದ್ದಾರೋ, ಯಾವ್ದು ಓದಿದ್ದಾರೋ ಅಥವಾ ಓದಿಲ್ಲ. ನನ್ನ ಪ್ರಕಾರ ಓದಿಲ್ಲ. ಬಹುಶಃ ಅವರು ಓದಿದ್ದಿದ್ರೆ ಅವರು ಕೊಟ್ಟಂತ ಮಾತುಗಳಿದ್ದಾವಲ್ಲ ಅವನ್ನ ಈಡೇರಿಸುವಂತ ವಚನ ಪಾಲಕರಾಗಬೇಕಾಗಿತ್ತು. ಬಹುಶಃ ಈ ದೇಶದಲ್ಲಿ ಯಾರಾದರೂ ವಚನ ಭ್ರಷ್ಟಿದ್ರೆ ನಂಬರ್ ಒನ್ ಮಿಸ್ಟರ್ ಮೋದಿ. ಭ್ರಷ್ಟಾಚಾರ ನಿಲ್ಲಿಸ್ತೇವೆ, ಕಪ್ಪು ಹಣ ತರ್ತೇವೆ, ಹದಿನೈದು ಲಕ್ಷ ಹಾಕ್ತೇವೆ, ಹಾಕಿಲ್ಲ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇವೆ ವರ್ಷಕ್ಕೆ, ಸೃಷ್ಟಿ ಆಗಿಲ್ಲ.
bullet train.
ಬೆಲೆಗಳನ್ನ ಇಳಿಸ್ತೇವೆ, ಇಲ್ಲ. ಮತ್ತೆ ಏನಪ್ಪ ಮಾಡಿರೋದು ಮಿಸ್ಟರ್ ಮೋದಿ? ಆದ್ರೆ ಅದನ್ನೇ ನೋಡಿ, ವಚನ ಪಾಲಕರು ನಿಜವಾದಂತ ಶ್ರೀರಾಮನ ಆದರ್ಶಗಳನ್ನ ಮೈಗೂಡಿಸ್ಕೊಂಡಿರೋರು ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ಸಿನವರು. ನಾವು ಐದು ಗ್ಯಾರಂಟೀಸ್ ಅನ್ನ ಕೊಟ್ಟಿದ್ವಿ, ಐದು ಗ್ಯಾರಂಟೀಸ್ ಅನ್ನ ಯಥಾವತ್ತಾಗಿ ಜಾರಿಗೆ ತಂದಿದ್ದೇವೆ. ಇದು ರಾಮನ ಆದರ್ಶಗಳ ಹಿನ್ನೆಲೆಯಲ್ಲಿ ಜಾರಿಗೆ ತಂದಿರತಕ್ಕಂಥ, ಕೊಟ್ಟ ಮಾತಿನ ರೀತಿ ನಡ್ಕೊಂಡಿರ್ತಕ್ಕಂಥದ್ದು. ಆದರೆ ಅದನ್ನ ಸಹಿಸ್ಕೊಳ್ಳಿಕ್ಕೆ ಆಗದೆ ಇರುವಂತರು ಮನಸ್ಸ ಇಚ್ಛೆ ಮಾತನಾಡ್ತಾ ಇದ್ದಾರೆ. ಅದರಲ್ಲೂ Pralhad Joshi, Ananthkumar Hegde, C T Ravi,
Shobha Karandlaje.
Shobha Karandlaje, R Ashok ಇನ್ನಿತರರು, ಮತ್ತೆ ಆ ಪಕ್ಷದ ಅಧ್ಯಕ್ಷರು ವಿಜಯೇಂದ್ರ. ನಾನು ನಿಮ್ಮ ಮೂಲಕ ಕೇಳ್ತೇನೆ, ರಾಮನ ಆದರ್ಶಗಳ ಮುಖ್ಯನೇ ಹೊರತು ಪ್ರತಿಮೆ ಅಲ್ಲ. ಪ್ರತಿಮೆನೂ ಬೇಕು ಪೂಜಿಸ್ಲಿಕ್ಕೆ, ಆದರೆ ರಾಮನ ನಿಜವಾದಂತ ಆದರ್ಶಗಳನ್ನ ಮೈಗೂಡಿಸ್ಕೋಬೇಕಲ್ವಾ? ಯಾರು ಮೈಗೂಡಿಸ್ಕೊಂಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು? ಅಯೋಧ್ಯ ಕಾಂಡ ಸರ್ಗ ಹಂಡ್ರೆಡ್ ಅಲ್ಲಿ ರಾಜನೀತಿ ಅಂದ್ರೆ ಏನು, ಅರ್ಥನೀತಿ ಅಂದ್ರೇನು, ಸಾಮಾಜಿಕ ನೀತಿ ಅಂದ್ರೇನು, ಮಹಿಳೆಯರ ರಕ್ಷಣೆ, ಮಕ್ಕಳ ರಕ್ಷಣೆ, ಸತ್ಪುರುಷರ ರಕ್ಷಣೆ ಹೇಗೆ ಮಾಡಬೇಕು ಅನ್ನೋದು ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ.
ಸೊ ಹಾಗಾಗಿ ನಾನು ಇಷ್ಟೇ. ಆಮೇಲೆ ಭ್ರಷ್ಟಾಚಾರ ರಹಿತವಾದಂಥ ಸಮಾಜ ಕಟ್ಟಬೇಕು ಅನ್ನುವಂಥದ್ದು ಮಹರ್ಷಿ ವಾಲ್ಮೀಕಿದಿರ್ಬೋದು, ರಾಮನ ವಿಚಾರ ಇರ್ಬೋದು. ಆದರೆ ಇವತ್ತು ನೋಡಿ, ಈ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥದ್ದು ಇದೊಂದು ಘಟನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.